Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮತ್ತು ಆಂಟಿ ಇಬ್ಬರು ಇವತ್ತು ಚಂದ್ರಾಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವ ಅಂಕಲ್ಲು ನಾವು ರೀಲ್ಸ್ ಮಾಡೋದಕ್ಕೆ ಮಾತಾಡಿಸ್ತಾ ಇದ್ರು. ಅಂದರೆ ವಾರ ವಾರ ಬರ್ತಾ ಇರ್ತಾರೆ ಕಡಲೆಪುರಿ ಮಾರೋದಕ್ಕೆ. ಹಂಗಂತ ಇದ್ರು, ರೀಲ್ಸ್ ಚೆನ್ನಾಗಿ ಮಾಡ್ತೀರಾ, ನಮ್ದೊಂದು ಸ್ವಲ್ಪ ಪ್ರಮೋಷನ್ ಮಾಡಿಕೊಡಿ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಚೆನ್ನಾಗಿರುತ್ತೆ ಕಡಲೆಪುರಿ ಇವ್ರ ಹತ್ರ, ನಾವು ಇವ್ರ ಹತ್ರನೇ ತೊಗೊಳೋದು ರೆಗ್ಯುಲರಾಗಿ.
ಜಲ್ದಿ ಬನ್ರಿ.
ಫ್ರೆಂಡ್ಸ್, ಇವಾಗ ಗಾಡಿಗೆ ಸೀಟ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಮೊಬೈಲ್ ತೊಗೊಳ್ಳೋಣ ಅಂತ ಹೋದೆ, ಬಟ್ ತಗೊಳ್ಳಿಲ್ಲ. ಆಮೇಲೆ ಹೇಳ್ತೀನಿ ಏನು ಅಂತ ಅಂದ್ಬಿಟ್ಟು.
ಚೆನ್ನಾಗ್ ಬದೈತೆ, ಏನ್ ಬರ್ಬೋದು?
ಅಂದ್ರೆ ಏನ್ ಗೊತ್ತಾ, ಇದು ಬ್ಲರ್ ಆಗೈತಲ್ಲ ಆಂಟಿ, ಇದು ಮೇಲ್ಗಡೆ ಸ್ಕ್ರೀನ್ ಗಾರ್ಡ್
ಈಗ ಹಾಕಿರೋದಲ್ವಾ, ಬಸ್ತಲ್ವಾ?
ಅಂದ್ರೆ ಬ್ಲರ್ ಮ್ಯಾಟ್ ಹಾಕ್ಸಿರೋದಿಲ್ಲ.
ಅದ್ ಮಾಮೂಲಿ ಇದು ಹಂಗೆ ಐತೆ, ಒಡೆದೋಗಿರೋದಲ್ವಾ?
ಫ್ರೆಂಡ್ಸ್, ಇವಾಗ ಗಾಡಿ ರೆಡಿ ಆಯಿತು. ಬ್ಯಾಂಕಿಗೆ ಹೋಗ್ಬೇಕು ಮತ್ತು ಆಂಟಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಯಾಕೆ ಮನ್ಕೊಂಡಪ್ಪ?
ಯಾಕೆ?
ಏನ್ ಮಾಡಿ ಅಂತ.
ಅದಕ್ಕೆ ಥರ.
ಮೆನ್ಕಿನ್ಕೊಂಡ್ರೆ ಮತ್ತೆ ಊಟ ಮಾಡಿ ಒಂದು ರೆಸ್ಟ್ ಮಾಡ್ಬೇಕು ಅಂತ. ಯಾಕೆ?
ಎಬ್ಬಿಸ್ಗೆ ಬರೋದು.
ಆ ಸರಿಯವ.
ಅಲ್ಲೇ ಹೋಗಿ. ಹ್ಞೂ, ಡಾಕ್ಟರ್ಲ್ವಾ?
ಇದು ಹೆಂಗೆ ಮಾಡಿಸ್ಬೇಕು?
ಇಲ್ಲಿ ಈ ಕಡೆ
ಕೈಗೆ.
ಆಂಟಿ ಕೈಗೆ ಎಕ್ಸ್ರೇ ಮಾಡಿಸ್ಬೇಕಂತೆ, ಹಾಗಾಗಿ ಎಕ್ಸ್ರೇ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ.
ಹೋಗೊಂದ್ಸತಿ ಬಿದ್ದಿದ್ನೆಲ್ಲ ಅದು. ಆಗ್ಲಿ.
ಫ್ರೆಂಡ್ಸ್, ಇವಾಗ ಎಕ್ಸ್ರೇ ಮಾಡಿಸಿದಾಯ್ತು, ಬೇಗನೆ ಕೊಟ್ಬಿಟ್ರು ಪಾಪ.
ಡಾಕ್ಟ್ರಿಗೆ ತೋರಿಸಿ ಟ್ಯಾಬ್ಲೆಟ್ಸ್ ತೊಗೊಂಡು ಇಂಜೆಕ್ಷನ್ ತೊಗೊಂಡು ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಮಾಮೂಲಿ ನಾವು ಯಾವಾಗಲೂ ಹೋಗ್ತೀವಲ್ವ ರೆಗ್ಯುಲರ್ ಹೋಟೆಲ್ಗೆ ಬಂದಿದ್ದೀವಿ ನಂದಗೋಕುಲಕ್ಕೆ. ಸೊ ಆಂಟಿ ಕೈಗೆ ಏನಂದರು ಅಂತಂದರೆ, ಸ್ವಲ್ಪ ಮೂಳೆ ಸವಿಯಕ್ಕೆ ಬಂದಿದೆ, ಹುಷಾರಾಗಿರಿ, ಜಾಸ್ತಿ ಕೆಲಸ ಏನು ಮಾಡಿಬಿಡಿ, ಎತ್ತೋದು ಇಳ್ಕೋದು ಏನು ಮಾಡಿಬಿಡಿ, ಹೊರೆ ಎಲ್ಲ ಹೊರ್ಬಿಡಿ ಅಂತ ಅಂದರು. ಸೊ ಹಾಗಾಗಿ ತೋರಿಸ್ಕೊಂಡು ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ವಿ.
ಒಂದೊಂದು ತಟ್ಟೆ ತಗೋಬೇಕು ಅಂದ್ಕೊಂಡು.
ಆಂಟಿ ತಟ್ಟೆ ಹೊತ್ಕೊಂಡೋಯ್ತಾರಂತೆ ನೋಡಿ ಫ್ರೆಂಡ್ಸ್.
ತಟ್ಟೆ ನೋಡಿ ಇಲ್ಲಿ ಎಷ್ಟು, ಆದ್ರೂ ಅನ್ನ ನೋಡಿ ಇಷ್ಟು.
ಅನ್ನ ಇಷ್ಟೇ ಇಷ್ಟು.
ಹ್ಮ್.
Wow sweet,
ಹ್ಮ್.
Wow ಪಾಪಡ್.
ಅಬ್ಬ, ಏನು ಊಟ ಏನು?
ನಂಗೆ ಹೊಟ್ಟೆ ಹಸ್ರೆ ಅಂತ, ನಂಗೆ ಹೊಟ್ಟೆ ಹಸ್ರೆ ಸ್ವೀಟ್ ತಿನ್ಬೇಕು ಅನ್ಸುತ್ತೆ ನನಗೆ.
ನನಗೇನು ಇಷ್ಟ ಆಗಲ್ಲ ಇಲ್ಲಿ ಹೋಟ್ಲಲ್ಲಿ ಊಟ.
ಬಟ್ ಸ್ವೀಟ್ ತಿಂದರೆ ಊಟ ಮಾಡೋಕ್ಕಾಗಲ್ಲ,
ಇಲ್ಲ, ಇಲ್ಲಿ ಊಟ ಇದು ಹೊಟ್ಟೆ ತುಂಬಲ್ಲ ಜಾಸ್ತಿ ಜನಕ್ಕೆ.
ಜಾಸ್ತಿ ಕೊಡಲ್ವಲ್ಲ.
ಹಾ, ಸುಮ್ಮನೆ ಶೋಕಿ ಹೋಟ್ಲ.
ನಾಳೆ ನಮ್ಮ ಮನೇಲಿ ಪೂರಿ ಮಾಡ್ತೀನಿ. ನನ್ನ ಮಗ 3 ದಿವಸದಿಂದ ಪೂರಿ ಮಾಡಮ್ಮ ಪೂರಿ.
ನೆನ್ನೆನೆಯ ಆಂಟಿ ಪೂರಿ ತಿನ್ನುವಾಗ ಬಾ ಅಲ್ಲಿಗೆ ಅಂದಿದ್ದು.
ಮೊನ್ನೆ ನನ್ನ ಮಗ ಪೂರಿ ಮಾಡು ಪೂರಿ ಮಾಡು ಅಂತಾನೆ ಇದ್ದ. ನಾಳೆ ಮಾಡ್ತೀನಿ, ನೀವು ತಿನ್ಬೇಡಿ, ಹಂಗೆ ಇಟ್ಕೊಂಡಿರಿ.
ನೀನ್ ತಿಂದ್ರೆ ನಾನ್ ತಿಂದಂಗೆ. ನೋಡಿ ಫ್ರೆಂಡ್ಸ್, ಇದು ಸಾಂಬಾರ ಬ್ಲಡ್ ಕಾಣಂಗೈತೆ
ಹೇಯ್
ಅಂತಾರ ರಸ ಮಾಡಿ.
ಕುಡಿ ತಿನ್ನಿ. ಹೆಂಗೈತೆ ಟೇಸ್ಟ್? ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಕಮ್ಮಿ.
ಬಹು ಚೆನ್ನಾಗೈತೆ. ಓ
ತಟ್ಟೆ ಒಳಗೆ ಕೈ ತೊಳಿಬಾರ್ದು ಅಂತಂದ್ರೆ ಆಂಟಿ ತಟ್ಟೆ ಒಳಗೆ ಕೈ ತೊಳೆದ ನೋಡಿ, ನಾನು ಹಿಂಗೆ ತೊಳೆಯೋದು ಅಂತ. ತೊಳಿಬಾರ್ದು ಕಣಂಟಿ, ಹೆಂಗೆ ಒಂದಿಷ್ಟು ನೀರು ಹಾಕ್ಬೇಕು ನೋಡ್ರಿ, ಎಲ್ಲ ಇಲ್ಲೇ ತೊಳೆದಿದ್ರೆ.
ಉಂಡ್ಬಿಟ್ಟು ಒಂದಿಷ್ಟು ನೀರ ಚರ್ಮಕ್ಕೆಲ್ಲ ಹಾಕೊಂಡು ಹೇಳಕ್ಕದ ವಿಡಿಯೋ ಮಾಡ್ತಾ ಇದೀಯಾ?
ಫ್ರೆಂಡ್ಸ್ ಇವಾಗ ಮನೆಗೆ ಬಂದ್ವಿ. ಆಂಟಿ ತೋಟದ ಹತ್ರ ಹೋಗ್ತಾರೆ, ನಾನಿವತ್ತು ಹೋಗಲ್ಲ, ನಮ್ಮ ಹಸ್ಬೆಂಡೇ ಬಂದರು, ಹಾಗಾಗಿ ಅವರೊಬ್ಬರೇ ಹೋಗೋದು, ಆಂಟಿ ಒಬ್ಬರೇ ಹೋಗೋದು. ಯಾಕೋ ಸಿಕ್ಕಾಪಟ್ಟೆ ತಲೆನೋಯ್ತಿದೆ, ಹಾಗಾಗಿ ತೋಟದ ಹತ್ರ ಹೋಗಲಿಲ್ಲ. ಹೋಗ್ತಾಯಿದ್ದೆ, ಆದರೆ ತಲೆನೋಯ್ತೈತೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಟೈಮ್ ಬಂದು 5, 5:30, 6:30ವರೆಗೂ ಒಂದು ಗಂಟೆ ನಿದ್ದೆ ಮಾಡ್ತೀನಿ. ಅದಾದಮೇಲೆ ಎದ್ದು ಅಡುಗೆ ಮಾಡಬೇಕು, ಮತ್ತು ವಿಡಿಯೋ ಎಡಿಟಿಂಗ್ ಇದೆ, ಎಲ್ಲ ಮಾಡ್ತೀನಿ. ಆಂಟಿ ಬರಂಗವ್ರೆ, ಚೈನ್ ಸೌಂಡ್ ಕೇಳಿಸ್ತೈತೆ ನಡ್ರಿ, ನೋಡೋಣ ಯಾರು ಅಂತ.
ನೋಡಿ, ಇನ್ನೂ ತೋಟದ ಹತ್ರ ಹೋಗಿಲ್ಲ. ಹೋಗಲ್ವಾ? ಹೋಗಲ್ವಾ?
ಇಲ್ಲ, ನಮ್ಮನೆಯವ್ರು ಹೋಗಿ.
ಯಾಕೆ? ಏನಕ್ಕೆ ಇಷ್ಟ ಗಾಬರಿ ಬಂದಿದ್ದೀರಾ?
ಕಾಳು ಕೊಡು, ಸಾರು ಮಾಡದ.
ನಾನು ಮಲಿಕೆತೀನಿ.
ಅಯ್ಯೋ ಮಾನಿಕೆಳಿ ನಾನು ಬಟ್ಟೆ ಮಡ್ತೀನಿ ನಾನು ಈಗ.
ನನಗೊಂದು ಸ್ವಲ್ಪ ಚಿಲುಕ್ಸಿ.
ಸಕಲ ಬಾ ಚಿಲ್ಸ್ಕೊಳ್ಳೋಣ.
ನನ್ನ ದೇವ್ರನ್ನ ಮನಿಕೆಬೇಕಾಯ್ತು ಅಂತ ಮನಿಕೆ ಗಳಿ.
ಕೂತ್ಕೊಳ್ಳಿ ಅಂದ ನಾನು ಚಿಲ್ಸ್ ಹೋಗಿ.
ನಾನು ಮಲ್ಕತೀನಿ ಅಂತ ಅಂದ್ಬಿಟ್ಟು ರೂಮಿಗೆ ಬಂದರೆ ಆಂಟಿದು ಒಡ ಬಿದ್ದು ಬಂದ್ರು ನೋಡಿ ಇಲ್ಲಿ ಮಲ್ಕೊಳಕ್ಕೆ.
ನಾನು
ಕಾಳು ಚಿಲ್ಕ್ಸನ್ ಬಾ ಅಂತ ಅಂದ್ಬಿಟ್ಟು.
ನಾನು ಚಿಲ್ಸ್ಬೇಕಂತೆ. ಓ.
ನೋಡಿ, ನಂದೇ ಅವರೆಕಾಯಿ, ಅವರೆಕಾಯಿ ಅವರೆಕಾಳು.
ಅವರೆಕಾಯಲ್ಲಿ ಯಾವಾಗ
ಅವರೆಕಾಳು ಕೊಟ್ಟಿದ್ದೀನಿ, ಒಂಚೂರು ಕಾಳು ಚಿಳುಕಿಸ್ಕೊಡ್ಬಾರ್ದ ಇವಮ್ಮ?
ಸಾರು ಮಾಡಿ ಮುದ್ದೆ ತಿರ್ಗಿ ಕರ್ತೀನಿ ಬಾ ನೀವು.
ತಲೆನೈತೈತೆ ಒಂದು ಗಳಿಗೆ ಆಯ್ತು.
ಬಂದ್ಬಿಡು. ಅದ್ಯಾಕೆ ಬಾಳೆಹಣ್ಣು ಹಾಸಕ್ಕೆ?
ನಮ್ಮ ಮನೆ ಅಂದ್ರೆ ಏನು ಗೊತ್ತಾ, ಅವರೆಕಾಳು ಕೊಟ್ಟಿದ್ದೀನಿ ಪಾಪ, ಅವರೆಕಾಳಿಲ್ಲ ಅಂತಿದ್ರು, ತಿನ್ನಂಗೈತೆ ಊಟ, ಅವರೆಕಾಳು ಸಾಂಬಾರು ಚಿಲ್ಕರೆ ಸಾಂಬಾರು ಊಟ ಮಾಡಂಗೈತೆ ಅಂತ ಅಂದ್ರು ಅಂದ್ಬಿಟ್ಟು ಅವರೆಕಾಳು ಕೊಟ್ಟಿದ್ದೀನಿ. ಒಂಚೂರು ಚಿಲ್ಕಿಸ್ಕೊಡಕ್ಕಾಗಲ್ಲ ನನಗೆ? ನೋಡಿದೆ, ನಾನು ಮನೆ ಜೊತೆಗೆ ಬಂದು ಮನಿಕೊಂಡ್ರದ ಆಕಯ್ಯ ತಿಂದು ಬಂದ್ಬಿಟ್ರು ಹೋಟ್ಲಲ್ಲಿ.
ಅಯ್ಯೋ ಬಾ, ಅದೇನು ಹೊಟ್ಟೆ ತುಂಬಕ್ಕಲ್ಲ ಏನಿಲ್ಲ ಊಟ.
ಎತ್ತಿ ಬಿಟ್ಟೆ.
ಬಾರ ಬಾತೆ.
ಹಂಡೆಂಡೆ ಬೇಕು.
ಅಂಡೇನು ಬೇಡ, ಇನ್ನೊಂದು ಚೂರು ಅನ್ನ ಕೊಟ್ರೆ ಸರಿ ಆಯಿತು.
ಒಂದು ಹಾಫ್ ರೈಸ್ ಕೊಟ್ಟರೆ ಸರಿಯಾಗದು.
ಅಂಡ ತಿಂತೀನಿ ನಾನು. ನೋಡಿ ಫ್ರೆಂಡ್ಸ್, ಅಂಡ ತಿಂತೀನಿ ನಾನು ನನ್ನ ಫ್ರೆಂಡ್ಸ್.
ಇರ್ತದ ತಲೆ. ಬಾಯ್ ಬಾಯ್.
ನಿನ್ನ ಹುಡುಗಿ ನಮ್ಮನೆ ಐತಿ.
ಬಾಯ್ ಬಾಯ್.
ಕೇಳಿದೆ. ಸೋ ಎನ್ನೀರೇ ಸೋಬಾನ ಎನ್ನೀರೇ.
ಫ್ರೆಂಡ್ಸ್, ಇವಾಗ ಮಲಗಿದ್ದು, ಇವಾಗ ಎದ್ದು ಟೈಮ್ ಬಂದು ಆಗಲೇ 7 ಗಂಟೆ, 6:30ಗೆ ಎದ್ದು ಒಂದು ವಿಡಿಯೋ ಎಡಿಟಿಂಗ್ ಇತ್ತು, ಅದು ಮುಗಿಸಿ ಇವಾಗ ಆಂಟಿ ಮನೆಗೆ ಬಂದೆ.
ಅಕ್ಕ. ನಿದ್ದೆ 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 ಅಂತಳತ್ತೆ. ಬಿಸಿ ನಿದ್ದೆ ಮಾಡ.
ಬೆಳಿಗ್ಗೆ ರೊಟ್ಟಿ ಸ್ನ್ಯಾಕ್ಸು, ಸಂಜೆ ಟೈಮು ಗೊಡ್ಗಾರ.
ಟೋಪಿ ತೆಗಿಯಪ್ಪ, ಕಿರ್ಟವ ರಾಜು ಕಿರ್ಟ.
ಅಲ್ಲ ಕಣಂಟಿ, ಅವ ಇನ್ ಪಾಪ ಆನರಿ ಗೊಡ್ಗಾರ ಹಾಕೊಂಡೆ ಅಂತ ಬೈತಿದ್ರಲ್ಲ.
ಅವು ವಶೀಕರ ಐತಾ?
ಅದೇ ತುಪ್ಪ ಮೊಸರು ಏನು ಹಾಕೊಂಡಲ್ವಾ?
ಮೊಸರು ಇಲ್ವ? ನೀವು ಕುಡ್ಕೊಂಡವೆಲ್ಲ.
ತುಪ್ಪ ಹಾಕೇಳಿ.
ಇವಳು ಕುಡೀತಿದ್ಲು, ತುಪ್ಪಿಲ್ಲ ಕಣೆ, ಬೆಣ್ಣೆ ಇಕ್ಸ್ಕೋಬೇಕು. ಜಯಂತಕ್ಕಗೆ ಹೇಳಿದ್ದೆ ಈಗ ಹೇಳಿದ್ದೆ, ಕೊಟ್ಟಿಲ್ಲ ಇನ್ನು.
ನಮ್ಮಲ್ಲಿ ತುಪ್ಪ ಕಾಯಿಸ್ಬೇಕು. ಕಾಳೆಲ್ಲ ಆಂಟಿ ಚಿಲುಕಿಸ್ಬಿಟ್ಟಿಟ್ಟವ್ರು ನೋಡಿ. ಸಾಂಬಾರು ಮಾಡ್ಬೇಕು, ಇಬ್ರು ಮನೇಲಿ ಒಂದೇ ಸೇಮ್ ಸಾಂಬಾರ್.
ನೋಡು. ಅಯ್ಯೋ, ನಾ ತಳಕಲ್ಲ, ನೀನು ತಗೋ, ನಂಗೆ ಕೊಡು.
ತಗೊಳ್ಳಿ. ಇಲ್ಲಿ ಮಾಡ್ಕೇಳಿ ನೀವೇ.
ಮಾಡ್ಕೇತೀನಿ ತಗೋ.
ಹಾಕ್ಬೇಕು ಹಾಕ್ಬೇಕು ಹಾಕ್ತಾರೆ ಮಾತಾಡ್ಸಬೇಕು.
ಗೊತ್ತೇ ಇಲ್ಲ ಅಂದ್ರೆ ಸೌಂಡ್ ಗೊತ್ತೇ ಇಲ್ಲ ಬಿಡು.
ಫ್ರೆಂಡ್ಸ್, ನಮ್ಮ
ಹಾಯ್, ಸುಮ್ ಸುಮ್ಮನೆ ಹೇಳ್ತಾರೆ. ಹಿಂಗ ಅಂದೆ ಫ್ರೆಂಡ್ಸ್, ಹಿಂಗ ಅಂದೆ. ಹೋಗ ಅತ್ಲಾಗಿ ಚಿಟ್ಟೆ, ಹೋಗವ, ಹೋಗ ಕಡೆ ಇತ್ಲ ಬರೇ ಬಿಡ.
ಬಾಯ್ ನೋಡಿ.
ಸೀದೋದ್ರಾಯ್ತದ ಗ್ಯಾಸ್ ಮಕ್ಕಳು ರೊಟ್ಟಿ ಇಟ್ರೆ ಸೀದಂಗಿರ್ತತ.
ತಗೊಳಂಟಿ ಬೇಗ ಅಡುಗೆ ಮಾಡ್ಬೇಕು ನೋಡು ಕೆಲಸ.
ನಾನು ಎಲ್ಲ ಸುರ್ಕತ್ನಿ. ಕೊಡು ಕೊಡು, ಹಂಚಿ ಕೊಡು ಅಂತ. ಐ ನೋಡ ಮತ್ತೆ ಇದೆ ಅಂತ.
ಅದು ರೊಳಗೆ ಹಾಕೊಡಿ ನನಗೆ ಬೇಗ.
ಹ್ಞೂ.
ಹಾಕಿ ಹಂಗೆ ಹಾಕ್ಬೇಕು ಸುಮ್ಮನೆ.
ಸಾಕಾ?
ಹ್ಞೂ, ಸಾಕ್ಬಿಡಿ.
ಹ್ಞೂ. ಮಾಟ ಊದ್ ಮಾಡು ಅಂತಂದು ಚಂದ ಇದಕ್ಕೆ ಮಾಟ ಒಯ್ತಾರ.
ಚೆನ್ನಾಗಿರುತ್ತೆ.
ಹ್ಞೂ ಕಣೆ,
ಮೊಟ್ಟೆ ಒಂದು ಚೆನ್ನಾಗಿರುತ್ತೆ, ಆದರೆ ತರಕಾರಿ ಹಾಕೊಂಬಿಡಿ.
ಗಟ್ಟಿಗಾಯ್ತೈತೆ ಕಣೆ ಸಾರು. ಇನ್ನು ಹತ್ತರಿಕ್ ಮತ್ತೆ ಮಾಡ್ಬೇಕ ಈಗ. ಎದ್ದ ಇದು ಸಣ್ಣಕ್ಕೆ ಸಾರು ಮಾಡುವಂತ ಇವೆಲ್ಲ ಅದಾಕ್ಬೇಕು.
ಇವಾಗ ಹೋಗಿ ಅಡುಗೆ ಮಾಡ್ಬೇಕು.
ನಂಗೂ ಅತ್ತಾಗ ಮಾಡ ಬರ್ತೀನಿ ಅಲ್ಲಿಗೆ.
ಬನ್ನಿ ಬನ್ನಿ.
ನೋಡಿ ನಡೀತದೆ ಅಲ್ಲೇ ಮಾಡೋಣಂತ ಉಣ್ಣೋದು ಎಲ್ಲ ಒಂದು ಹೊತ್ತಿಗೆ ಅಲ್ವಾ.
ಸರಿ, ಬಾಯ್.
ಬಾಯ್.
ಫೋನ್ ಮಾಡ್ಕೊಳಕ್ಕೆ.
ಏ ಹೋಗ್ರೋ, ಹೋದ್ರಿ ಫಸ್ಟ್ ಬಿಡು, ನನ್ನ ಫೋನ್ ಎತ್ತಿಕ್ಕಿ ಬಿಡು.
ಬ್ಲ್ಯಾಕಿಂಗ್ ಫೋನ್ ಬ್ಲ್ಯಾಕಿಂಗ್ ಇತ್ತವ್ರೆ ಕೇಳ್ತೀನಿ. ಹಾ, ಬ್ಲ್ಯಾಕಿಂಗ್ ಎಲ್ಲರೂ ಯೂಸ್ ಮಾಡ್ತಾರೆ, ನಾನು ಒಬ್ಬನೇ ಯೂಸ್ ಮಾಡ್ತಿರಲ್ಲಿ.
ನಮ್ಮ ಹೊಲದ ಹತ್ರ ಸಾಂಬಾರು ಸೌತೆನ ಹಾಕಿದ್ದಾರೆ, ನಮ್ಮ ಮನೆಯವ್ರು ಕಿತ್ಕೊಬಂದಿದ್ರು. ಹಾಗಾಗಿ ಅದನ್ನು ಹಾಕ್ಬಿಟ್ಟು ಚಿಲ್ಕರೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಅಷ್ಟು ಯೂಸ್ ಮಾಡಲ್ಲ ಅದನ್ನು ಸಾಂಬಾರಿಗೆ, ಸಾಂಬಾರು ಸೌತೆನ ಚಿಲ್ಕರೆ ಸಾಂಬಾರಿಗೆ ಮಾತ್ರನೇ ಯೂಸ್ ಮಾಡೋದು. ಅದು ಅಪ್ರೂಪದಂಗೆ. ಅದು ಯಾವಾಗಲೂ ಒಂದ್ಸಲ ಹಾಕಿದ್ದೆ, ಚೆನ್ನಾಗಿತ್ತು ಸಾಂಬಾರು. ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ.
ಅದನ್ನ ಬದು ಇದು ಕಾಕೋಕೆ ಬರ್ಬೋದಾ?
ಹಸ್ಬೆಂಡ್ ಇನ್ನೂ ಬಂದಿಲ್ಲ. ನಿನ್ನೆ ಪೇಂಟ್ ಹೊಡ್ಸಿದ್ರು ಶೋರೂಮ್ಗೆ, ಅದನ್ನೆಲ್ಲ ತೊಳಿಬೇಕಾಗಿತ್ತು. ಹಾಗಾಗಿ ಇವತ್ತು ಶೋರೂಮ್ ಎಲ್ಲ ತೊಳೆದ್ಬಿಟ್ಟು ಬರ್ತೀನಿ, ಕ್ಲೀನ್ ಮಾಡಿ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಟೈಮ್ ಬಂದು 9:30 ಆಗಿದೆ, ಇನ್ನೂ ಬಂದಿಲ್ಲ. ಹಾಲು ಕರ್ದಾಕ್ಬಿಟ್ಟು ಡೈರಿಗೆ ಹಾಕಿ ಹೋದರು. ನಾನು ಇವತ್ತು ತೋಟದ ಹತ್ರ ಹೋಗಿರಲಿಲ್ಲ. ಸೊ ಮೊದಲೇ ಹೇಳ್ದಂಗೆ ಇನ್ನೊಂದು ಮೊಬೈಲ್ ಅಂಗಡಿಗೆ ಹೋಗಿದ್ದು ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಹೇಳ್ತೀನಿ ಅಂತ ಅಂದ್ಬಿಟ್ಟು, ಆಮೇಲೆ ಹೇಳ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಯಾಕೆಂತಂದರೆ ನಂದು ಆ್ಯಂಡ್ರಾಯ್ಡ್ ಫೋನ್ ಇತ್ತಲ್ಲ, ಅದನ್ನು ಕೂಡ ಡಿಸ್ಪ್ಲೇ ಹೋಗಿತ್ತು. ಹಾಗಾಗಿ ರೆಡಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಅಲ್ಲಿ ಹೋದ್ಮೇಲೆ ಹೊಸದೇ ತೊಗೊಳ್ಳೋಣ. ಈಗ ಒಂದು ಹೋದಾಗ ಅಂಗಡಿಗೆ ಮೈಂಡ್ ವಾಶ್ ಮಾಡಿಬಿಡ್ತಾರೆ. ಸೊ ಅದನ್ನು ತೊಗೊಳ್ಳಿ, ಇದನ್ನು ತೊಗೊಳ್ಳಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಎಕ್ಸ್ಚೇಂಜ್ ಆಫರ್ ಇದೆ ತೊಗೊಳ್ಳಿ ಅಂತ ಅಂದರು. ಹಳೆ ಫೋನ 1,500 ರೂಪಾಯಿ ಹಾಕೋತೀನಿ ಅಂತಂದರು. ನಮ್ಮನೆಯವರು ನಾನೇ 2,000 2,500 ರೂಪಾಯಿಗೆ ಮಾರ್ತೀನಿ, ನೀನು ಬರೀ 1,500 ರೂಪಾಯಿ ಹಾಕೋತಿದ್ಯಲ್ಲ ಬೇಡ ಅಂತಂದರು. ಸರಿ, ನಮ್ಮನೆಯವರು ತಗೊಳ್ಳೋದಾದರೆ ಅಂತ ಅಂದರು. ಫೋನ್ ಆ್ಯಂಡ್ರಾಯ್ಡ್ ಫೋನು ಎಲ್ಲ 66K ಒಂದಿತ್ತು. ಸುಮ್ಮನೆ ಇವಾಗ ಐಫೋನಿಗೂ ಬಂಡವಾಳ ಹಾಕಿದ್ದೀನಿ, ಒಂದು ವರ್ಷ ಆಗಿಲ್ಲ ಅದನ್ನು ತೊಗೊಂಡು, ಅದಕ್ಕೆಲ್ಲ ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ನಾನೇ ಬೇಡ ಅಂತ ಅಂದರೆ, ತೊಗೊಂಡ್ರೆ ತೊಗೋಬೋದಿತ್ತು, ನಾನೇ ಬೇಡ ಅಂತ ಅಂದೆ. ಸೊ ಇದು ಐಫೋನು ಒಡೆದೋಗೈತಲ್ವ, ಇನ್ನೊಂದು ಸ್ವಲ್ಪ ದಿವಸ ಯೂಸ್ ಮಾಡೋಣ, ಅದಾದಮೇಲೆ 16 Pro Max ತೊಗೊಳ್ಳೋಣ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ. ಸುಮ್ಮನೆ ಆ್ಯಂಡ್ರಾಯ್ಡ್ಗೆ ಬಂಡವಾಳ ಹಾಕಿದರೆ ಸುಮ್ಮನೆ ವೇಸ್ಟ್. ಅದು ಮಾಮೂಲಿ ವಾಟ್ಸಪ್ಪು ಕಾಲಿಂಗಿಗೆ ಅಷ್ಟೇ ಯೂಸ್ ಮಾಡೋದು. ಇದೆಲ್ಲ ವಿಡಿಯೋ ಎಡಿಟಿಂಗು ಮತ್ತು ವಿಡಿಯೋ ಮಾಡೋದಕ್ಕೆ ಇಟ್ಕೊಂಡಿರೋದು ಐಫೋನ್ನ. ಹಾಗಾಗಿ ತೊಗೋಬೇಕು ಅಂತ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡಿಸ್ದೆ. EMIಲಿ ತಿಂಗಳಿಗೆ 4,000, 3,800 ರೂಪಾಯಿ ಈ ಥರ ಎಲ್ಲ ಬರ್ತಾಯಿತ್ತು. ಸುಮ್ಮನೆ ಅದಕ್ಕೇ ಅಷ್ಟೊಂದು ಯಾಕೆ ಸುಮ್ಮನೆ ವೇಸ್ಟ್ ಅಲ್ವಾ ಅಂತ ಅಂದ್ಬಿಟ್ಟು ಈ 15 ಇದೆಯಲ್ವಾ ಐಫೋನು, ಅದಕ್ಕೇ ಕಾಲಿಂಗಿಗೆಲ್ಲ ಇಟ್ಕೊಳ್ಳೋಣ, ಮಾತಾಡೋಕ್ಕೆ ಮಾಮೂಲಿ ವಾಟ್ಸಪ್ಗೆಲ್ಲ 16 ತೊಗೊಂಡ್ರೆ ವಿಡಿಯೋ ಮಾಡೋಕ್ಕೆಲ್ಲ ಆಗುತ್ತೆ. ಸುಮ್ಮನೆ ಎರಡೆರಡು ಸಲ ಯಾಕೆ ಬಂಡವಾಳ ಹಾಕೋದು ಅಂತ ಅಂದ್ಬಿಟ್ಟು ನಾನೇ ಅದನ್ನೇ ರೆಡಿ ಮಾಡಿಸ್ಕೊಂಡು ಇವಾಗ ಬಂದೆ. ನೋಡೋಣ, ನೆಕ್ಸ್ಟು ತೊಗೊಂಡ್ರೆ ಅದನ್ನೇ ತೊಗೋಬೇಕು. ಆಂಟಿ ಬಂದ್ರು ಇವಾಗ.
ಹೈ, ಯಾಕೆ ಬಂದೆಲ್ಲ? ಹಾಂ.
ಊಟ.
ಓಯ್, ನಾ ಮಾಡ್ಬೇಕಣ
ಇದು
ಏನು ಈಗ ಬಾ ಅಂತ ಫೋನ್ ಮಾಡಿದೆ ಹೋಗ.
ನನ್ನ ವ್ಯೂವರ್ಸ್ ಜೊತೆ ಹತ್ಕೊಂಡು ಫೀಲಿಂಗ್ಸ್ ಹೇಳ್ಕೊತಾ ಇದ್ದೆ. ನಾನು ಅಳ್ತಾ ಇದ್ದಂತೆ ನೋಡಿ ಫ್ರೆಂಡ್ಸ್, ಅಳ್ತಾ ಇದ್ದೆಲ್ಲ ಏನು ವಿಡಿಯೋದಲ್ಲಿ ಅಂತ ಅಂತ ಇದ್ದಾರೆ. ಅದಕ್ಕೆ ವ್ಯೂವರ್ಸ್ ಜೊತೆ ಫೀಲಿಂಗ್ಸ್ ಹೇಳ್ಕೊತಾ ಇದ್ದೆ, ಶೇರ್ ಮಾಡ್ಕೊತಾ ಇದ್ದೆ ಹತ್ಕೊಂಡು ಅಂತ ಅಂತ ಇದ್ದೆ.
ಊಟ ಮಾಡು, ಅವಳು ಬಡ್, ನಾ ಇದ್ದೀನಿ.
ಬಿಸಿ ಬಿಸಿ ಮುದ್ದೆ ಊಟ ಮಾಡ್ಬೇಕಾಯ್ತು, ಎಷ್ಟು ಚೆನ್ನಾಗಿರೋದು ಗೊತ್ತಾ?
ಗ್ಯಾಸ್ ಮ್ಯಾಗ ಬಿಸಿ ಮಾಡು.
ನಾನು ಕೆಲಸ ಇತ್ತು ಅಂತ ಅಂದ್ಕೊಂಡು ಆಮೇಲೆ ಊಟ ಮಾಡೋದಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಅದೇ ಬಿಸಿ ಮುದ್ದೆ ಸಖತ್ತಾಗಿರೋದು. ನೈಟ್ ಹೊತ್ತಾದರೆ ಸಾಕು, ನಾಯಿ ಕೈಯೋ ಪೇಯೋ ಅಂತ.
ಅವು ಇನ್ನೇನು ಬಡ್ಕೊಬಾರ್ದ, ಹೊಡೆದಾಡ್ತಾವೆ, ಜಗಳಾಡ್ತಾವೆ. ಬಾ, ಬಿರ್ನ ಊಟ ಮಾಡಿ ಬಿಡಿಸಿ ಬರೋಣ.
ಅದೇ.
ನೀವು ತಗೊಳ್ಳಿ, ಎಲ್ಲೋ ಬಿಟ್ಕೊಂಡು.
ಕೊಡಿ. ಮಾಂಗಲ್ಯ ಚೈನ್ ಏನು ಮಾಡಿದ್ರಿ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಮೊನ್ನೆ ಒಂದು ಸೀಮಂತದ ವ್ಲಾಗ್ ಹಾಕಿದ್ದೆ, ಅದನ್ನ ನೋಡಿಬಿಟ್ಟು ಬರೀ ಕತ್ತಲ್ಲಿದ್ದೀರಾ, ಬರೀ ಕತ್ತಲ್ಲಿ ಹೋಗಿದ್ದೀರಾ, ಏನು ಮಾಡಿದ್ರಿ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದರು. ಸೊ ಏನಾಯಿತು ಅಂತಂದರೆ ಅದು ಮಾಂಗಲ್ಯ ಚೈನ್ ಕಟ್ಟಾಗಿದೆ ಸವದ್ಬಿಟ್ಟು, ಹಾಗಾಗಿ ಅದನ್ನು ಹಾಕ್ಕೊಂಡು ಹೋಗಿರಲಿಲ್ಲ. ಇದು ಇನ್ನೂ ರೆಡಿ ಮಾಡಿಸಿರ್ಲಿಲ್ಲ ಹಾಕ್ಕೊಳ್ಳೋದಕ್ಕೆ, ಇದನ್ನು ಈ ಥರದ್ದು ರೆಡಿ ಮಾಡಿಸಿರ್ಲಿಲ್ಲ. ಹಾಗಾಗಿ ಒಂದು ನೆಕ್ಲೆಸ್ ಥರ ಹಾಕ್ಕೊಂಡಿದ್ದೆ ಸಿಂಪಲಾಗಿ. ಅಬ್ಸರ್ವ್ ಮಾಡಲ್ಲ ಅಂತ ಹೋದೆ, ತುಂಬ ಜನ ಅದನ್ನೇ ಕಮೆಂಟ್ ಮಾಡ್ತಿದ್ದೀರಾ, ಹಾಗಾಗಿ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ಅದು ಕಟ್ಟಾಗಿತ್ತು, ಹಾಗಾಗಿ ಹಾಕ್ಕೊಂಡು ಹೋಗೋಕ್ಕಾಗಲಿಲ್ಲ. ಬರೀ ಒಂದು ನೆಕ್ಲೆಸಲ್ಲಿ ಹೋಗಿದ್ದೆ. ಸೊ ಇದೇ ರೀಸನ್ನು. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.